ಜನ ಅಭಿಮಾನಿಗಳು ರಾಜ್ಯೋತ್ಸವ ಸಂದರ್ಭದಲ್ಲಿ.
ಸಿನಿಮಾ ಹಂಗೆ ಸೆಲೆಬ್ರೇಟ್ ಮಾಡ್ಬೇಕು ಯಾವಾಗಲೂ. ಅದರಲ್ಲೂ ಶಿವಣ್ಣನ ಸಿನಿಮಾನ ಆ ಕಾಲದಿಂದನೂ ಹಂಗೆ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿರೋದು ಅಭಿಮಾನಿಗಳು ಇವಾಗಲೂ ಹಂಗೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ ಶೋಸು, ಆ ಸೆಲೆಬ್ರೇಷನ್ಗಳು ಅವೆಲ್ಲ ಇರಬೇಕು, ಅದೇ ಅಲ್ವಾ ಸಿನಿಮಾ. ಆ್ಯಂಡ್ ಒಂದು bhairathi ranagal ಥರದ ಪಾತ್ರ, ಆ್ಯಂಡ್ ಶಿವಣ್ಣ ಅವ್ರನ್ನ ಮೊದಲಿಂದನೂ ಹಂಗೆ ಸೆಲೆಬ್ರೇಟ್ ಮಾಡಿರೋದು. ಸೊ ಅದ್ರ ಮಜಾನೇ ಬೇರೆ.
ಹೌಸ್ಫುಲ್ ಆಗಿದೆ. ಕ್ರೌಡ್ನು ಫ್ರೀಯಾಗಿ ನೋಡ್ತಾ ಇದ್ದಾರೆ ಹೊರಗಡೆ. ಎಷ್ಟು ರೀತಿಯಾಗಿರ್ತಕ್ಕಂಥದ್ದು ಅಬ್ಬರ ಹೇಗಿದೆ ಸರ್?
ಈಗ ತುಂಬ ಖುಷಿ ಆಗುತ್ತೆ ಸಿನಿಮಾಗಳನ್ನ ಹಂಗೆ ಸೆಲೆಬ್ರೇಟ್.
ಬಾವುಕರಾಗಿದ್ರಿ ನೀವು.
ನಾನು ಅಂತಲ್ಲ, ಇಡೀ ಥಿಯೇಟ್ರ್ ಎದ್ದು ನಿಂತಿತ್ತಲ್ಲ ಇಂಟರ್ವಲ್ಲಲ್ಲಿ, ಅಷ್ಟು ಅಷ್ಟು ಮಜಾ ಕೊಟ್ಟಿದ್ದಾರೆ narthan ಅವರು ಆ್ಯಂಡ್ ಶಿವಣ್ಣ.
ಅದೇ ಫಸ್ಟ್ ಹಾಫ್ ಅಲ್ಲಿ ರಾಮ, ಸೆಕೆಂಡ್ ಹಾಫ್ ಅಲ್ಲಿ ರಾವಣ ನೋಡಿದಾಗ ಆಗುತ್ತೆ ಅಂತ ಆಡಿಯನ್ಸ್ ಹೇಳ್ತಾ ಇದ್ರು.
ಅಲ್ಲ, ಈಗ ಒಂದು ಪಾತ್ರ bhairathi ranagal ಥರದ ಪಾತ್ರ, ಇವಾಗ ನಾವು ಮಫ್ತಿಲ್ ನೋಡಿದ ಪಾತ್ರ ಯಾಕಂಗ ಇತ್ತು, ಯಾಕಂಗ ಆಯ್ತು ಅನ್ನೋದಕ್ಕೊಂದು ಅದ್ಭುತವಾದ ಕಥೆ ಕಟ್ಟಬೇಕಲ್ಲ, ಅದನ್ನು narthan ತುಂಬ ಚೆನ್ನಾಗಿ ಕಟ್ಟಿದ್ದಾರೆ.
ಸರ್, ನೀವು ಬ್ಲಾಕ್ ಅಂಡ್ ಬ್ಲಾಕ್ ಅಲ್ಲೇ ಬಂದಿದ್ದೀರಾ ಸರ್?
ಎಲ್ಲರೂ ಇಡೀ ಒಂದು 70% ಥಿಯೇಟರ್ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಎಲ್ಲ ಇತ್ತು ಇವತ್ತು.
ಓಕೆ ಸರ್, ಅಭಿಮಾನಿಗಳಿಗೆ ಸರ್,
ಅಭಿಮಾನಿಗಳೆಲ್ಲ ಸೆಲೆಬ್ರೇಟ್ ಮಾಡಬೇಕು ಅದಕ್ಕೆ. ಈಗ ನಮಗೆ, ಈಗ ನಾವು ಮಾಸ್ ಸಿನಿಮಾಗಳು ಅಂದರೆ ನಾವು ಹಂಗೇನೆ ನೋಡಿ ಅಭ್ಯಾಸ ನಮಗೆ. ಇದೇ ಮಫ್ತಿನೇ ಶ್ರೀನಿವಾಸ ಥಿಯೇಟ್ರಲ್ಲಿ ಅರ್ಲಿ ಮಾರ್ನಿಂಗ್ ಶೋ ನೋಡಿದ್ವಿ.
ಸರ್
ಸರ್, ರುಕ್ಮಿಣಿ ವಸಂತ್ ದೇವರಾಜ್ ಅವರು ಪಾರ್ಟ್ ಏನ್?
ಇದನ್ನ ಹಿಂಗೆ
ಸರ್ ಅಭಿಮಾನಿಗಳಿಗೆ ಒಂದು ಈ ಮೂಲಕ ಒಂದು ಮೆಸೇಜ್ ಸರ್, ಕನ್ನಡ ಅಭಿಮಾನಿಗಳಿಗೆ.
ಏನಿಲ್ಲ, ಥಿಯೇಟ್ರಲ್ಲಿ ಸಿನಿಮಾ ಸೆಲೆಬ್ರೇಟ್ ಮಾಡಿ ಶೂಟ್ ಮಾಡ್ಬಿಟ್ಟು ಹಾಕ್ಬೇಡಿ ಅಷ್ಟೇ. ಈಗ ಇಂಟರ್ವಲ್ ಪಾಯಿಂಟಲ್ಲೆಲ್ಲ ಕ್ಯಾಮ್ರಾ ಓಪನ್ ಮಾಡ್ಕೊಂಡಿದ್ರು, ಅದನ್ನ ಸ್ಟೋರಿಗೆ ಹಾಕೋದು, ಯೂಟ್ಯೂಬ್ಗೆ ಹಾಕೋದು, ಅದನ್ನ ಮಾಡಬೇಡಿ.
ಸಣ್ಣ ಪುಟ್ಟ ರೀಲ್ಸು ಮಾಡಬೇಡಿ, ಫಿಲಮ್ಗೆ ಬನ್ನಿ.
ಬೇರೆಯವರು ಎಲ್ಲರೂ ಥಿಯೇಟ್ರಲ್ಲೇ ಎಂಜಾಯ್ ಮಾಡಲಿ ಅಂತ ಅಷ್ಟೇ.
Okay sir, thank you. ಜನ ಅಭಿಮಾನಿಗಳು ರಾಜ್ಯೋತ್ಸವ ಸಂದರ್ಭದಲ್ಲಿ.
ಸಿನಿಮಾ ಹಂಗೆ ಸೆಲೆಬ್ರೇಟ್ ಮಾಡ್ಬೇಕು ಯಾವಾಗಲೂ. ಅದರಲ್ಲೂ ಶಿವಣ್ಣನ ಸಿನಿಮಾನ ಆ ಕಾಲದಿಂದನೂ ಹಂಗೆ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿರೋದು ಅಭಿಮಾನಿಗಳು ಇವಾಗಲೂ ಹಂಗೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ ಶೋಸು, ಆ ಸೆಲೆಬ್ರೇಷನ್ಗಳು ಅವೆಲ್ಲ ಇರಬೇಕು, ಅದೇ ಅಲ್ವಾ ಸಿನಿಮಾ. ಆ್ಯಂಡ್ ಒಂದು bhairathi ranagal ಥರದ ಪಾತ್ರ, ಆ್ಯಂಡ್ ಶಿವಣ್ಣ ಅವ್ರನ್ನ ಮೊದಲಿಂದನೂ ಹಂಗೆ ಸೆಲೆಬ್ರೇಟ್ ಮಾಡಿರೋದು. ಸೊ ಅದ್ರ ಮಜಾನೇ ಬೇರೆ.
ಹೌಸ್ಫುಲ್ ಆಗಿದೆ. ಕ್ರೌಡ್ನು ಫ್ರೀಯಾಗಿ ನೋಡ್ತಾ ಇದ್ದಾರೆ ಹೊರಗಡೆ. ಎಷ್ಟು ರೀತಿಯಾಗಿರ್ತಕ್ಕಂಥದ್ದು ಅಬ್ಬರ ಹೇಗಿದೆ ಸರ್?
ಈಗ ತುಂಬ ಖುಷಿ ಆಗುತ್ತೆ ಸಿನಿಮಾಗಳನ್ನ ಹಂಗೆ ಸೆಲೆಬ್ರೇಟ್.
ಬಾವುಕರಾಗಿದ್ರಿ ನೀವು.
ನಾನು ಅಂತಲ್ಲ, ಇಡೀ ಥಿಯೇಟ್ರ್ ಎದ್ದು ನಿಂತಿತ್ತಲ್ಲ ಇಂಟರ್ವಲ್ಲಲ್ಲಿ, ಅಷ್ಟು ಅಷ್ಟು ಮಜಾ ಕೊಟ್ಟಿದ್ದಾರೆ narthan ಅವರು ಆ್ಯಂಡ್ ಶಿವಣ್ಣ.
ಅದೇ ಫಸ್ಟ್ ಹಾಫ್ ಅಲ್ಲಿ ರಾಮ, ಸೆಕೆಂಡ್ ಹಾಫ್ ಅಲ್ಲಿ ರಾವಣ ನೋಡಿದಾಗ ಆಗುತ್ತೆ ಅಂತ ಆಡಿಯನ್ಸ್ ಹೇಳ್ತಾ ಇದ್ರು.
ಅಲ್ಲ, ಈಗ ಒಂದು ಪಾತ್ರ bhairathi ranagal ಥರದ ಪಾತ್ರ, ಇವಾಗ ನಾವು ಮಫ್ತಿಲ್ ನೋಡಿದ ಪಾತ್ರ ಯಾಕಂಗ ಇತ್ತು, ಯಾಕಂಗ ಆಯ್ತು ಅನ್ನೋದಕ್ಕೊಂದು ಅದ್ಭುತವಾದ ಕಥೆ ಕಟ್ಟಬೇಕಲ್ಲ, ಅದನ್ನು narthan ತುಂಬ ಚೆನ್ನಾಗಿ ಕಟ್ಟಿದ್ದಾರೆ.
ಸರ್, ನೀವು ಬ್ಲಾಕ್ ಅಂಡ್ ಬ್ಲಾಕ್ ಅಲ್ಲೇ ಬಂದಿದ್ದೀರಾ ಸರ್?
ಎಲ್ಲರೂ ಇಡೀ ಒಂದು 70% ಥಿಯೇಟರ್ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಎಲ್ಲ ಇತ್ತು ಇವತ್ತು.
ಓಕೆ ಸರ್, ಅಭಿಮಾನಿಗಳಿಗೆ ಸರ್,
ಅಭಿಮಾನಿಗಳೆಲ್ಲ ಸೆಲೆಬ್ರೇಟ್ ಮಾಡಬೇಕು ಅದಕ್ಕೆ. ಈಗ ನಮಗೆ, ಈಗ ನಾವು ಮಾಸ್ ಸಿನಿಮಾಗಳು ಅಂದರೆ ನಾವು ಹಂಗೇನೆ ನೋಡಿ ಅಭ್ಯಾಸ ನಮಗೆ. ಇದೇ ಮಫ್ತಿನೇ ಶ್ರೀನಿವಾಸ ಥಿಯೇಟ್ರಲ್ಲಿ ಅರ್ಲಿ ಮಾರ್ನಿಂಗ್ ಶೋ ನೋಡಿದ್ವಿ.
ಸರ್
ಸರ್, ರುಕ್ಮಿಣಿ ವಸಂತ್ ದೇವರಾಜ್ ಅವರು ಪಾರ್ಟ್ ಏನ್?
ಇದನ್ನ ಹಿಂಗೆ
ಸರ್ ಅಭಿಮಾನಿಗಳಿಗೆ ಒಂದು ಈ ಮೂಲಕ ಒಂದು ಮೆಸೇಜ್ ಸರ್, ಕನ್ನಡ ಅಭಿಮಾನಿಗಳಿಗೆ.
ಏನಿಲ್ಲ, ಥಿಯೇಟ್ರಲ್ಲಿ ಸಿನಿಮಾ ಸೆಲೆಬ್ರೇಟ್ ಮಾಡಿ ಶೂಟ್ ಮಾಡ್ಬಿಟ್ಟು ಹಾಕ್ಬೇಡಿ ಅಷ್ಟೇ. ಈಗ ಇಂಟರ್ವಲ್ ಪಾಯಿಂಟಲ್ಲೆಲ್ಲ ಕ್ಯಾಮ್ರಾ ಓಪನ್ ಮಾಡ್ಕೊಂಡಿದ್ರು, ಅದನ್ನ ಸ್ಟೋರಿಗೆ ಹಾಕೋದು, ಯೂಟ್ಯೂಬ್ಗೆ ಹಾಕೋದು, ಅದನ್ನ ಮಾಡಬೇಡಿ.
ಸಣ್ಣ ಪುಟ್ಟ ರೀಲ್ಸು ಮಾಡಬೇಡಿ, ಫಿಲಮ್ಗೆ ಬನ್ನಿ.
ಬೇರೆಯವರು ಎಲ್ಲರೂ ಥಿಯೇಟ್ರಲ್ಲೇ ಎಂಜಾಯ್ ಮಾಡಲಿ ಅಂತ ಅಷ್ಟೇ.
Okay sir, thank you.